ಈಗಾಗಲೇ hassan ಜಿಲ್ಲೆಯಲ್ಲಿ ಸಾಕಷ್ಟು ಮಳೆ ಆಗ್ತಿರುವಂತಹ ಹಿನ್ನೆಲೆಯಲ್ಲಿ ರಾಷ್ಟ್ರೀಯ ಹೆದ್ದಾರಿ 75 ಸಾಕಷ್ಟು ರಸ್ತೆ ಕುಸಿತ ಉಂಟಾಗ್ತಿದೆ. ಈಗಾಗಲೇ ಈ ಪ್ರದೇಶಗಳಿಗೆ hassan ದ ಡಿಸಿ ಲತಾಕುಮಾರಿ ಅವರು ಭೇಟಿ ನೀಡಿದ್ದಾರೆ. ಹಾಗೆ sakleshpur ದ ಎಸಿ ಶ್ರುತಿ ಹಾಗೂ NH ಅಧಿಕಾರಿಗಳಿಂದ ಮಾಹಿತಿಯನ್ನ ಪಡಿತಿದ್ದಾರೆ. ಈಗ ನಾವು ಅವರನ್ನ ಮಾತನಾಡ್ಸೋಣ. ಮೇಡಮ್, ಈಗಾಗಲೇ sakleshpur ಭಾಗದಲ್ಲಿ ಸಾಕಷ್ಟು ಮಳೆ ಆಗ್ತಿದೆ, ಶಾಲಾ ಕಾಲೇಜು ರಜೆ ಕೊಟ್ಟಿದ್ದೀರಾ, ಜೊತೆಗೆ NH highway ರಸ್ತೆ ಪ್ರದೇಶಕ್ಕೂ ಭೇಟಿ ನೀಡಿದ್ದೀರಾ, ಏನ್ ಸೂಚನೆ ಕೊಟ್ಟಿದ್ದೀರಾ ಮೇಡಮ್ ಅಧಿಕಾರಿಗಳಿಗೆ?
ಈಗ ನಾವು ನಿಮಗೆ ಗೊತ್ತಿರೋ ಹಾಗೆ ನಿರಂತರವಾಗಿ ಮಳೆ ಬರ್ತಾ ಇದೆ ನಮ್ಮ sakleshpur ಈ ತಾಲೂಕಿನಲ್ಲಿ. ಮುಖ್ಯವಾಗಿ ನಾವು ಸಭೆಯನ್ನು ಈಗ ಆಲ್ರೆಡಿ ತೆಗೆದುಕೊಂಡಿದ್ದೇವೆ. ಎಲ್ಲ ಅಧಿಕಾರಿಗಳಿಗೆ ಮುನ್ನೆಚ್ಚರಿಕೆಯನ್ನು ನಾವು ಕ್ರಮ ವಹಿಸಲಿಕ್ಕೆ ನಾವು ನಿರ್ದೇಶನವನ್ನು ಸಹ ನೀಡಿದ್ದೇವೆ. ಈಗ ರಜಾ ಶಾಲಾ ಮಕ್ಕಳಿಗೆ ಮತ್ತು ಅಂಗನವಾಡಿ ಮಕ್ಕಳಿಗೆ ನಾವು ರಜಾವನ್ನು ಘೋಷಿಸಿದ್ದೇವೆ. ಅದು ಹೊರತುಪಡಿಸಿ ಈ ಮುಖ್ಯವಾಗಿ ನಮ್ಮ sakleshpur ನಮ್ಮ ರಸ್ತೆಯಲ್ಲಿ ನ್ಯಾಷನಲ್ ಹೈವೇ 75ರಲ್ಲಿ ನಮ್ಮಲ್ಲಿ ಸುಮಾರು ಒಂದು 12 ಅಂತಹ ಸ್ಥಳಗಳು ಸಿಗ್ತದೆ. ಎಲ್ಲಿ ಅಲ್ಲಿ ನಮಗೆ ಒಂದು ಭೂಕುಸಿತದ ಒಂದು ವಾತಾವರಣ ಇದೆ. ಆದರೆ ಇನ್ನೂ ಆಗಿಲ್ಲ. ಬಟ್ ಆ ಥರ ಮುನ್ನೆಚ್ಚರಿಕೆ ಕ್ರಮವಾಗಿ ನಾವು ನಮ್ಮ ನ್ಯಾಷನಲ್ ಹೈವೇ ಪ್ರಾಧಿಕಾರದವರಿಗೆ ಒಂದು ಪ್ಯಾಟ್ರೋಲಿಂಗ್ ಪ್ರತಿ ಒಂದು ಅವರ ಸ್ಥಳಗಳಲ್ಲಿ ಅವರು ನಿಂತು ಕಾಷನರಿ ಸೈನ್ಸ್, ಎಚ್ಚರಿಕೆಯ ಒಂದು ಚಿಹ್ನೆಗಳನ್ನು ಅಳವಡಿಸ್ಕೊಳ್ಬೇಕು ಮತ್ತು ಅಲ್ಲಿ ಸಿಬ್ಬಂದಿ ನಿಯೋಜಿಸಿ ಈ ವಾಹನ ಚಲಾಯಿಸುವವರಿಗೆ ನಿರ್ದೇಶನವನ್ನು ನೀಡಲಿಕ್ಕೆ ಮತ್ತು ಸಹಾಯ ಮಾಡಲಿಕ್ಕೆ, ಮತ್ತು ನೈಟ್ ಪೆಟ್ರೋಲಿಂಗ್ ಸಹ ನಾವು ಅವ್ರಿಗೆ ನಡೆಸಲಿಕ್ಕೆ ನಿರ್ದೇಶನವನ್ನು ನೀಡಿದ್ದೇವೆ. ಅವರು ಒಪ್ಕೊಂಡಿದ್ದಾರೆ. ಮತ್ತು ಇದನ್ನು ಪರ್ಮನೆಂಟ್ ಆಗಿ ಒಂದು ಸೊಲ್ಯೂಷನ್ ಫೈಂಡ್ ಔಟ್ ಮಾಡೋಕ್ಕೆ ಈಗ ಆಲ್ರೆಡಿ ಅವರು ಒಂದು DPR ಅನ್ನು ತಯಾರಿಸಿದ್ದಾರೆ. ಅದು ಮುಂದಿನ ಮಾನ್ಸೂನ್ ಮುಗಿದ ನಂತರ ಅದನ್ನು ಅವರು ಕಾಮಗಾರಿ ಕೈಗೆತ್ತಿಕೊಳ್ಳುತ್ತೇವೆ ಅಂತ ಅವರು ಸಹ ತಿಳಿಸಿದ್ದಾರೆ. ಇದರಲ್ಲಿ ಈ ರೀತಿಯಾಗಿ ನಾವು ಕಾರ್ಯನಿರ್ವಹಿಸ್ತೇವೆ.
ಈಗ ರಜೆಗಳು ಕೊಟ್ಟಿದ್ದೀರಾ, ಮತ್ತೆ ಪುನಃ ಮಳೆ ಜೋರಾಗ್ತಾನೆ ಇದೆ, ಇದೇನಾದ್ರು ಜಾಸ್ತಿ ಆದ್ರೆ ಮತ್ತೆ ಮುಂದುವರಿಸ್ತೀರಾ?
ಮೊದಲನೇದಾಗಿ ಯಾಕೆಂದ್ರೆ ಈ ಮಲೆನಾಡು ಪ್ರದೇಶಗಳಲ್ಲಿ ಮಕ್ಕಳು ನಡೆದು ಹೋಗುವಾಗ ಅದರಲ್ಲೂ ಮುಖ್ಯವಾಗಿ ಹಳ್ಳ ಕೊಳ್ಳಗಳು ದಾಟೋ ಸಂದರ್ಭಗಳಿರ್ತದೆ, ಮತ್ತೆ ಮರಗಳ ಬೀಳೋ ಸಂದರ್ಭ ಇರ್ತದೆ. ಅವರ ಸುರಕ್ಷತೆಯಿಂದ, ಸಾರ್ವಜನಿಕರ ಸುರಕ್ಷತೆ ಹಿತಾಸಕ್ತಿಯಿಂದ ನಾವು ರಜೆಗಳ ಅವಶ್ಯ ಇದ್ದಲ್ಲಿ ಖಂಡಿತವನ್ನ ರಜವನ್ನ ಮುಂದುವರಿಸಲಾಗುವುದು.
ನಮ್ ಹಾಗೆ ಆನೆಮಹಲಲ್ಲಿ ಆ ಮನೆಗಳು ಕೆಲವು ಕುಸಿತ ಪ್ರದೇಶದಲ್ಲಿದೆ, ಏನ್ ಸೂಚನೆ ನೀಡಿದ್ದೀರಾ ಅವ್ರಿಗೆ?
ಹೌದು ಹೌದು ಹೌದು.
ಏನಾದ್ರು ಬದಲಿ ನಿವೇಶನ ಕೊಡೋದ್ರ ಬಗ್ಗೆ ಪ್ರಸ್ತಾಪ ಮಾಡಿದ್ದೀರಾ ಏನು?
ಈಗ ಆನೆಮಹಲ್ ಸ್ಥಳದಲ್ಲಿ ಈಗ ಭೂಕುಸಿತದ ಸಂಭವ ನಮಗೆ ಒಂದು ವರದಿ ಪ್ರಕಾರ ಹೆಚ್ಚಾಗಿ ಕಂಡು ಬಂದಿರೋದ್ರಿಂದ ಅಲ್ಲಿನ ಒಂದು ಕುಟುಂಬಗಳನ್ನ ನಾವು ಸ್ಥಳಾಂತರ ಮಾಡಿದ್ದೇವೆ. ಅವರಿಗೆ ಮನವರಿಕೆ ಮಾಡಿ ಅಲ್ಲಿ ಬೇರೆ ಕಡೆ ವಾಸಿಸಲಿಕ್ಕೆ ಅವರಿಗೆ ತಿಳಿಸಿದ್ದೇವೆ. ಇನ್ನು ಮುಂಬರುವ ದಿನಗಳಲ್ಲಿ ಅವರಿಗೆ ಒಂದು ನಮ್ಮ ಜಿಲ್ಲಾಡಳಿತದ ಪರವಾಗಿ ಅವರಿಗೆ ಒಂದು ಆಶ್ರಯವನ್ನು ನೀಡಲಿಕ್ಕೆ ನಾವು ಪ್ರಯತ್ನವನ್ನ ಮಾಡ್ತೇವೆ.
ನೋಡ್ಬೋದು, ಈಗಾಗಲೇ NH highway patrolling ಕೂಡ ಹೆಚ್ಚಿಗೆ ಮಾಡುವುದನ್ನ ಮಾಡ್ತೇವೆ, ಹಾಗೆ ಜಾಗೃತೆಯನ್ನ ವಹಿಸ್ತೇವೆ. ಮುಖ್ಯವಾಗಿ ಯಾವುದೇ ಕ್ಷಣದಲ್ಲೂ ಭೂಕುಸಿತ ಸಂಭವಿಸಬಹುದು, ಹೀಗಾಗಿ ಈ ಬಗ್ಗೆ ಹೆಚ್ಚು ಗಮನವನ್ನ ನೀಡ್ತೇವೆ. ಜೊತೆಗೆ ಮಳೆ ಹೆಚ್ಚಾದಲ್ಲಿ ರಜೆ ಏನು ಮಕ್ಕಳಿಗೆ ಶಾಲಾ ಕಾಲೇಜುಗಳಿಗೆ ರಜೆ ಕೊಡುವುದನ್ನು ಕೂಡ ವಿಸ್ತರಣೆಯನ್ನ ಮಾಡ್ತೇವೆ ಅಂತ hassan DC Latha Kumari ಅವರು ತಿಳಿಸಿರುವಂತದ್ದು. ಖುಷ್ವಂತ್, republic Kannada, Hassan. ಈಗಾಗಲೇ hassan ಜಿಲ್ಲೆಯಲ್ಲಿ ಸಾಕಷ್ಟು ಮಳೆ ಆಗ್ತಿರುವಂತಹ ಹಿನ್ನೆಲೆಯಲ್ಲಿ ರಾಷ್ಟ್ರೀಯ ಹೆದ್ದಾರಿ 75 ಸಾಕಷ್ಟು ರಸ್ತೆ ಕುಸಿತ ಉಂಟಾಗ್ತಿದೆ.
ಈಗಾಗಲೇ ಈ ಪ್ರದೇಶಗಳಿಗೆ hassan ದ DC Latha Kumari ಅವರು ಭೇಟಿ ನೀಡಿದ್ದಾರೆ. ಹಾಗೆ sakleshpur ದ AC ಶ್ರುತಿ ಹಾಗೂ NH ಅಧಿಕಾರಿಗಳಿಂದ ಮಾಹಿತಿಯನ್ನ ಪಡಿತಿದ್ದಾರೆ. ಈಗ ನಾವು ಅವರನ್ನ ಮಾತನಾಡ್ಸೋಣ. ಮೇಡಮ್, ಈಗಾಗಲೇ sakleshpur ಭಾಗದಲ್ಲಿ ಸಾಕಷ್ಟು ಮಳೆ ಆಗ್ತಿದೆ, ಶಾಲಾ ಕಾಲೇಜು ರಜೆ ಕೊಟ್ಟಿದ್ದೀರಾ, ಜೊತೆಗೆ NH highway ರಸ್ತೆ ಪ್ರದೇಶಕ್ಕೂ ಭೇಟಿ ನೀಡಿದ್ದೀರಾ, ಏನ್ ಸೂಚನೆ ಕೊಟ್ಟಿದ್ದೀರಾ ಮೇಡಮ್ ಅಧಿಕಾರಿಗಳಿಗೆ?
ಈಗ ನಾವು ನಿಮಗೆ ಗೊತ್ತಿರೋ ಹಾಗೆ ನಿರಂತರವಾಗಿ ಮಳೆ ಬರ್ತಾ ಇದೆ ನಮ್ಮ sakleshpur ಈ ತಾಲೂಕಿನಲ್ಲಿ. ಮುಖ್ಯವಾಗಿ ನಾವು ಸಭೆಯನ್ನು ಈಗ ಆಲ್ರೆಡಿ ತೆಗೆದುಕೊಂಡಿದ್ದೇವೆ. ಎಲ್ಲ ಅಧಿಕಾರಿಗಳಿಗೆ ಮುನ್ನೆಚ್ಚರಿಕೆಯನ್ನು ನಾವು ಕ್ರಮ ವಹಿಸಲಿಕ್ಕೆ ನಾವು ನಿರ್ದೇಶನವನ್ನು ಸಹ ನೀಡಿದ್ದೇವೆ. ಈಗ ರಜಾ ಶಾಲಾ ಮಕ್ಕಳಿಗೆ ಮತ್ತು ಅಂಗನವಾಡಿ ಮಕ್ಕಳಿಗೆ ನಾವು ರಜಾವನ್ನು ಘೋಷಿಸಿದ್ದೇವೆ. ಅದು ಹೊರತುಪಡಿಸಿ ಈ ಮುಖ್ಯವಾಗಿ ನಮ್ಮ sakleshpur ನಮ್ಮ ರಸ್ತೆಯಲ್ಲಿ ನ್ಯಾಷನಲ್ ಹೈವೇ 75ರಲ್ಲಿ ನಮ್ಮಲ್ಲಿ ಸುಮಾರು ಒಂದು 12 ಅಂತಹ ಸ್ಥಳಗಳು ಸಿಗ್ತದೆ. ಎಲ್ಲಿ ಅಲ್ಲಿ ನಮಗೆ ಒಂದು ಭೂಕುಸಿತದ ಒಂದು ವಾತಾವರಣ ಇದೆ. ಆದರೆ ಇನ್ನೂ ಆಗಿಲ್ಲ. ಬಟ್ ಆ ಥರ ಮುನ್ನೆಚ್ಚರಿಕೆ ಕ್ರಮವಾಗಿ ನಾವು ನಮ್ಮ ನ್ಯಾಷನಲ್ ಹೈವೇ ಪ್ರಾಧಿಕಾರದವರಿಗೆ ಒಂದು ಪ್ಯಾಟ್ರೋಲಿಂಗ್ ಪ್ರತಿ ಒಂದು ಅವರ ಸ್ಥಳಗಳಲ್ಲಿ ಅವರು ನಿಂತು ಕಾಷನರಿ ಸೈನ್ಸ್, ಎಚ್ಚರಿಕೆಯ ಒಂದು ಚಿಹ್ನೆಗಳನ್ನು ಅಳವಡಿಸ್ಕೊಳ್ಬೇಕು ಮತ್ತು ಅಲ್ಲಿ ಸಿಬ್ಬಂದಿ ನಿಯೋಜಿಸಿ ಈ ವಾಹನ ಚಲಾಯಿಸುವವರಿಗೆ ನಿರ್ದೇಶನವನ್ನು ನೀಡಲಿಕ್ಕೆ ಮತ್ತು ಸಹಾಯ ಮಾಡಲಿಕ್ಕೆ, ಮತ್ತು ನೈಟ್ ಪೆಟ್ರೋಲಿಂಗ್ ಸಹ ನಾವು ಅವ್ರಿಗೆ ನಡೆಸಲಿಕ್ಕೆ ನಿರ್ದೇಶನವನ್ನು ನೀಡಿದ್ದೇವೆ. ಅವರು ಒಪ್ಕೊಂಡಿದ್ದಾರೆ. ಮತ್ತು ಇದನ್ನು ಪರ್ಮನೆಂಟ್ ಆಗಿ ಒಂದು ಸೊಲ್ಯೂಷನ್ ಫೈಂಡ್ ಔಟ್ ಮಾಡೋಕ್ಕೆ ಈಗ ಆಲ್ರೆಡಿ ಅವರು ಒಂದು DPR ಅನ್ನು ತಯಾರಿಸಿದ್ದಾರೆ. ಅದು ಮುಂದಿನ ಮಾನ್ಸೂನ್ ಮುಗಿದ ನಂತರ ಅದನ್ನು ಅವರು ಕಾಮಗಾರಿ ಕೈಗೆತ್ತಿಕೊಳ್ಳುತ್ತೇವೆ ಅಂತ ಅವರು ಸಹ ತಿಳಿಸಿದ್ದಾರೆ. ಇದರಲ್ಲಿ ಈ ರೀತಿಯಾಗಿ ನಾವು ಕಾರ್ಯನಿರ್ವಹಿಸ್ತೇವೆ.
ಈಗ ರಜೆಗಳು ಕೊಟ್ಟಿದ್ದೀರಾ, ಮತ್ತೆ ಪುನಃ ಮಳೆ ಜೋರಾಗ್ತಾನೆ ಇದೆ, ಇದೇನಾದ್ರು ಜಾಸ್ತಿ ಆದ್ರೆ ಮತ್ತೆ ಮುಂದುವರಿಸ್ತೀರಾ?
ಮೊದಲನೇದಾಗಿ ಯಾಕೆಂದ್ರೆ ಈ ಮಲೆನಾಡು ಪ್ರದೇಶಗಳಲ್ಲಿ ಮಕ್ಕಳು ನಡೆದು ಹೋಗುವಾಗ ಅದರಲ್ಲೂ ಮುಖ್ಯವಾಗಿ ಹಳ್ಳ ಕೊಳ್ಳಗಳು ದಾಟೋ ಸಂದರ್ಭಗಳಿರ್ತದೆ, ಮತ್ತೆ ಮರಗಳ ಬೀಳೋ ಸಂದರ್ಭ ಇರ್ತದೆ. ಅವರ ಸುರಕ್ಷತೆಯಿಂದ, ಸಾರ್ವಜನಿಕರ ಸುರಕ್ಷತೆ ಹಿತಾಸಕ್ತಿಯಿಂದ ನಾವು ರಜೆಗಳ ಅವಶ್ಯ ಇದ್ದಲ್ಲಿ ಖಂಡಿತವನ್ನ ರಜಾವನ್ನ ಮುಂದುವರಿಸಲಾಗುವುದು.
ನಮ್ ಹಾಗೆ ಆನೆಮಹಲಲ್ಲಿ ಆ ಮನೆಗಳು ಕೆಲವು ಕುಸಿತ ಪ್ರದೇಶದಲ್ಲಿದೆ, ಏನ್ ಸೂಚನೆ ನೀಡಿದ್ದೀರಾ ಅವ್ರಿಗೆ?
ಹೌದು ಹೌದು ಹೌದು.
ಏನಾದ್ರು ಬದಲಿ ನಿವೇಶನ ಕೊಡೋದ್ರ ಬಗ್ಗೆ ಪ್ರಸ್ತಾಪ ಮಾಡಿದ್ದೀರಾ ಏನು?
ಈಗ ಆನೆಮಹಲ್ ಸ್ಥಳದಲ್ಲಿ ಈಗ ಭೂಕುಸಿತದ ಸಂಭವ ನಮಗೆ ಒಂದು ವರದಿಯ ಪ್ರಕಾರ ಹೆಚ್ಚಾಗಿ ಕಂಡು ಬಂದಿರೋದ್ರಿಂದ ಅಲ್ಲಿನ ಒಂದು ಕುಟುಂಬಗಳನ್ನ ನಾವು ಸ್ಥಳಾಂತರ ಮಾಡಿದ್ದೇವೆ. ಅವರಿಗೆ ಮನವರಿಕೆ ಮಾಡಿ ಅಲ್ಲಿ ಬೇರೆ ಕಡೆ ವಾಸಿಸಲಿಕ್ಕೆ ಅವರಿಗೆ ತಿಳಿಸಿದ್ದೇವೆ. ಇನ್ನು ಮುಂಬರುವ ದಿನಗಳಲ್ಲಿ ಅವರಿಗೆ ಒಂದು ನಮ್ಮ ಜಿಲ್ಲಾಡಳಿತದ ಪರವಾಗಿ ಅವರಿಗೆ ಒಂದು ಆಶ್ರಯವನ್ನು ನೀಡಲಿಕ್ಕೆ ನಾವು ಪ್ರಯತ್ನವನ್ನ ಮಾಡ್ತೇವೆ.
ನೋಡ್ಬೋದು, ಈಗಾಗಲೇ NH highway patrolling ಕೂಡ ಹೆಚ್ಚಿಗೆ ಮಾಡುವುದನ್ನ ಮಾಡ್ತೇವೆ, ಹಾಗೆ ಜಾಗೃತೆಯನ್ನ ವಹಿಸ್ತೇವೆ. ಮುಖ್ಯವಾಗಿ ಯಾವುದೇ ಕ್ಷಣದಲ್ಲೂ ಭೂಕುಸಿತ ಸಂಭವಿಸಬಹುದು, ಹೀಗಾಗಿ ಈ ಬಗ್ಗೆ ಹೆಚ್ಚು ಗಮನವನ್ನ ನೀಡ್ತೇವೆ. ಜೊತೆಗೆ ಮಳೆ ಹೆಚ್ಚಾದಲ್ಲಿ ರಜೆ ಏನು ಮಕ್ಕಳಿಗೆ ಶಾಲಾ ಕಾಲೇಜುಗಳಿಗೆ ರಜೆ ಕೊಡುವುದನ್ನು ಕೂಡ ವಿಸ್ತರಣೆಯನ್ನ ಮಾಡ್ತೇವೆ ಅಂತ hassan DC Latha Kumari ಅವರು ತಿಳಿಸಿರುವಂತದ್ದು. ಖುಷ್ವಂತ್, republic Kannada, Hassan.